Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪಂ ಪರಮಾತ್ಮನೇ ನಮಃ. ಕ್ಷಂ ಕ್ಷೇತ್ರಪಾಲಾಯ ನಮಃ. ಧುಂ ದುರ್ಗಾಯೈ ನಮಃ. ಪ್ರಿಯ ವೀಕ್ಷಕರೇ, Mesha Rashi November ಎರಡ್ ಸಾವಿರದ ಇಪ್ಪತ್ತೈದು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಬಹಳ ವಿಶೇಷವಾಗಿ ಮಾರ್ಗಶಿರ ಮಾಸ ಇಪ್ಪತ್ತೊಂದು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಿಂದ ಶುಕ್ರವಾರದಿಂದ ಆರಂಭ ಆಗುತ್ತೆ. ಹತ್ತೊಂಬತ್ತು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರೆಗೂ ಮಾರ್ಗಶಿರ ಮಾಸ. ಮಾರ್ಗಶಿರ ಮಾಸದಲ್ಲಿ ಬಹಳ ವಿಶೇಷವಾಗಿ ಶ್ರೀ ಲಕ್ಷ್ಮೀ ವಿಷ್ಣುವನ್ನ ಪೂಜಿಸುವಂತಹ ವಿಶೇಷವಾದಂತಹ ದಿನಗಳು. ತುಳಸಿ ವಿವಾಹ ಭಾನುವಾರ ಎರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು. ಯಾರ್ಯಾರಿಗೆ ಹಣಕಾಸಿನ ತೊಂದರೆ ಇದೆ, ಮೇಷರಾಶಿಯವರಿಗೆ ಆಗ್ಲೇ ಸಾಡೆ ಸಾತಿ ನಡೀತಾ ಇದೆ, ಫೈನಾನ್ಷಿಯಲ್ ಪ್ರಾಬ್ಲಮ್ ತುಂಬಾ ಇರುತ್ತೆ. ಲಕ್ಷ್ಮೀ ವ್ರತ ಆಚರಿಸಿ ಲಕ್ಷ್ಮೀ ದೇವಿಯನ್ನ ಆರಾಧನೆ ಮಾಡಿ. ಯಾರ್ಯಾರು ಲಕ್ಷ್ಮೀ ದೇವಿಯನ್ನ ಈ ತಿಂಗಳಲ್ಲೇ ಆರಾಧನೆ ಮಾಡ್ತಾರೋ ಅದು ಬಹಳ ಶ್ರೇಷ್ಠ ಆರ್ಥಿಕ ಸಮೃದ್ಧಿಯನ್ನ ತಂದುಕೊಡುತ್ತೆ. ಮನೆಯಲ್ಲಿ ಉತ್ತಮ ಆರೋಗ್ಯ ಪ್ರಾಪ್ತಿಯಾಗುತ್ತೆ. ಲಕ್ಷ್ಮೀ ಪೂಜೆ ಮಾಡೋದನ್ನ ಯಾರು ಮರಿಬೇಡಿ. ಇಪ್ಪತ್ತಾರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಸ್ಕಂದ ಷಷ್ಠಿ. ಓಂ ಶ್ರೀ ಸುಬ್ರಹ್ಮಣ್ಯೇಶ್ವರಾಯ ನಮಃ. ಸ್ಕಂದ ಷಷ್ಠಿ ದಿನ ಸುಬ್ರಹ್ಮಣ್ಯ ದೇವರಿಗೆ ಷೋಡೋಪಚಾರ ಪೂಜೆ ನಡೆಸಿ ಉಪನಯನ ಯಾರಿಗಾಗಿರುತ್ತೋ ಅಂತ ಬಾಲಕನನ್ನ ಸುಬ್ರಹ್ಮಣ್ಯ ಸ್ವರೂಪವೆಂದು ಬಾಯಿ ಭಾವಿಸಿ ಗಂಧ, ಪುಷ್ಪ, ವಸ್ತ್ರ, ಧೂಪ ದೀಪಗಳಿಂದ ಪೂಜಿಸಿ ಭೋಜನ ಮಾಡಿಸುವ ಪದ್ಧತಿ ಇದೆ, ಬಂದಿದೆ. ಅದನ್ನ ಮಾಡಿ. ಈಗ ನವೆಂಬರ್ ಭವಿಷ್ಯದಲ್ಲಿ ಗ್ರಹಗಳು ಮತ್ತು ನಕ್ಷತ್ರಗಳು ನಿಮಗೇನು ಫಲಾನುಫಲ ಕೊಡ್ತಾರೆ ಅನ್ನುವಂಥ ವಿಚಾರ ತಿಳಿಸ್ತೀನಿ. ನೀವು ನನ್ನ ಚಾನಲ್ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಬೆಲ್ ಆಲ್ ಒತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ಗುರು ನಿಮ್ಮ ಜನ್ಮ ರಾಶಿಗೆ ವ್ಯಯಾಧಿಪತಿ ಮತ್ತು ಭಾಗ್ಯಾಧಿಪತಿಯಾಗಿ ಚತುರ್ಥ ಭಾವದಲ್ಲಿ ಸಂಚಾರ ಆಗ್ತಾ ಇದ್ದಾನೆ. ಗುರು ಸಂಚಾರ ಫಲ. ಬುಧ ಎರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರ ಶುಕ್ರ ಹಗಲು ಒಂದು ಗಂಟೆ ಹದಿನೈದು ನಿಮಿಷಕ್ಕೆ ಕನ್ಯಾ ರಾಶಿಯಿಂದ ತನ್ನ ಸ್ವಕ್ಷೇತ್ರ ತುಲಾ ರಾಶಿಗೆ ಸಂಚಾರವನ್ನ ಮಾಡ್ತಾನೆ. ಹದಿನಾರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಸೂರ್ಯ ಹಗಲು ಒಂದು ಮೂವತ್ತೇಳಕ್ಕೆ ತುಲಾ ರಾಶಿಗೆ, ತುಲಾ ರಾಶಿಯಿಂದ ವೃಷಿಕ ರಾಶಿಗೆ ರಾಶಿ ಪರಿವರ್ತನೆ. ಇಪ್ಪತ್ಮೂರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಬುಧ ಮತ್ತೆ ವಕ್ರಿಯಾಗಿ ರಾತ್ರಿ ಎಂಟು ಗಂಟೆ ಏಳು ನಿಮಿಷಕ್ಕೆ ವಾಪಸ್ ತುಲಾ ರಾಶಿಗೆ ಬರ್ತಾನೆ. ವೃಷಿಕ ರಾಶಿಯಿಂದ ತುಲಾ ರಾಶಿಗೆ ಬಂದ್ಬಿಡ್ತಾನೆ. ಇಪ್ಪತ್ತಾರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರ ಇದೇ ತಿಂಗಳಲ್ಲಿ ಎರಡು ಸಲ ರಾಶಿ ಪರಿವರ್ತನೆ. ಹನ್ನೊಂದು ಇಪ್ಪತ್ತೆರಡು ಬೆಳಿಗ್ಗೆ ಏಳನೇ ಮನೆಯಿಂದ ಎಂಟನೇ ಮನೆಗೆ ರಾಶಿ ಪರಿವರ್ತನೆ ಆಗ್ತಾನೆ. ಇದು ಗ್ರಹಗಳ ಸಂಚಾರ ವಿಚಾರ. ಹಾಗಾದ್ರೆ ಇದರಿಂದ ನಮ್ಗೆ ಏನು ಫಲಾನುಫಲ ಪ್ರಾಪ್ತಿಯಾಗುತ್ತೆ ನೋಡಿ. ಎರಡನೇ ಮನೆ ಅಧಿಪತಿ ಏಳನೇ ಮನೆಯಲ್ಲಿ ಸಂಚಾರ. ನಿಮ್ಗೆ ಧನ ಯಾರಿಂದ ಬರುತ್ತೆ? ನಿಮ್ಮ ಸಂಗಾತಿಯಿಂದ ಧನ ಪ್ರಾಪ್ತಿ, ಮತ್ತೆ ನಿಮ್ಮ ಪಾರ್ಟ್ನರ್ಶಿಪ್ ವ್ಯವಹಾರದಿಂದ ಧನ ಪ್ರಾಪ್ತಿ, international business, import and export business ಮೇಲೆ ಧನ ಪ್ರಾಪ್ತಿ. ಹಂಗಾರೆ ಟ್ಯಾರಿಫ್ ವಾರ್ ವಾರ್ ನಡೀತಾ ಇದೆಯಲ್ಲ ಗುರುಜಿ, ಆದ್ರೂ ಕೂಡ ನೀವು ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ಮಾಡ್ತೀರಾ ಅಂದ್ರೆ ನಿಮಗೆ ಧನ ಪ್ರಾಪ್ತಿ. ಅಥವಾ ದೇಶ ವಿದೇಶಗಳನ್ನ ಕರ್ಕೊಂಡು ಹೋಗುವಂಥದ್ದು, ಇಂಟರ್ನ್ಯಾಷನಲ್ ಟೂರ್ ಮಾಡುವಂಥವ್ರಿಗೆ ಈ ತಿಂಗಳಲ್ಲಿ ಧನ ಪ್ರಾಪ್ತಿಯಾಗುತ್ತೆ. ಶುಕ್ರ ಅಷ್ಟಮ ಕೊಟ್ಟೋಗ್ತಾನೆ ಈ ತಿಂಗಳಲ್ಲಿ. ಸಪ್ತಮದಲ್ಲೂ ಇರ್ತಾನೆ, ಅಷ್ಟಮದಲ್ಲೂ ಇರ್ತಾನೆ. ಅಷ್ಟಮ ಅಂದಾಗ ನಿಮ್ಮ ಸಂಗಾತಿಯ ಕುಟುಂಬದಿಂದ ನಿಮಗೆ ಧನ ಪ್ರಾಪ್ತಿಯಾಗುವಂತಹ ಸಾಧ್ಯತೆಗಳಿದೆ. ಫೋನ್ ಸೈಲೆಂಟ್ ಆಗಿ ಇಟ್ಕೊಳ್ಳೋದು ಮರ್ತೋಗಿದ್ದೀನಿ, ಒಂದ್ ನಿಮಿಷ. ಧನ ಪ್ರಾಪ್ತಿ ಎಲ್ಲಿಂದ ಆಗತ್ತೆ? ನಿಮಗೆ ಪಾರ್ಟ್ನರ್ಶಿಪ್ ಇಂದ ಆಗುತ್ತೆ. ವಿವಾಹ ಆಗಿದ್ರೆ ನಿಮ್ಮ ಸಂಗಾತಿಯ ಕುಟುಂಬದಿಂದ ಧನ ಪ್ರಾಪ್ತಿಯಾಗತ್ತೆ. ಗುರು ಹಂಗಾದ್ರೆ ಈಗ ನಿಮ್ಗೇನ್ ಫಲ ಕೊಡ್ತಾನೆ? ಗುರು ನಿಮಗೆ ಭಾಗ್ಯಾಧಿಪತಿ. ಗೋಚಾರದಲ್ಲಿ ಚತುರ್ಥ ಭಾವದಲ್ಲಿ ಉಂಟಾಗ್ಬೇಕಾದ್ರೆ ನೀವು ಯಾವುದ್ರಲ್ಲಿ ಜಾಸ್ತಿ ಹುಷಾರಾಗಿರ್ಬೇಕು ಅಂದ್ರೆ, ತಾಯಿ ಸಂತೋಷವಾಗಿರಲ್ಲ, ಪ್ರಾಣಿಗಳಿಂದ ಅಪಾಯ ಇರುತ್ತೆ. ಬೆಂಗಳೂರಲ್ಲಿ ಎಲ್ಲಿ ನೋಡ್ರು ನಾಯಿಗಳೇ, ಬಹಳ ಹುಷಾರು. ಇನ್ನು ಬೇರೆ ಕಡೆ ಇರ್ಬೇಕಾದ್ರೆ ಹಳ್ಳಿಗಳ ಕಡೆ ಇರ್ತೀರಿ, ಪ್ರಾಣಿಗಳಿರುವಂತ ಜಾಗದಲ್ಲಿ ಬಹಳ ಹುಷಾರಾಗಿರಿ. ಜೂಜಾಟದಿಂದ ಹಣ ಕಳೆದುಕೊಳ್ಳುವಂತಹ ಸಾಧ್ಯತೆಗಳಿರುತ್ತೆ ಮೇಷರಾಶಿ ಜಾತಕರು. ತಂದೆಯ ಕಡೆ ನಿಮ್ಗೆ ಏನ್ ಆಸ್ತಿ ಬರಬೇಕು ಅದರಲ್ಲಿ ತೊಂದರೆಗಳಾಗ್ಬೋದು. ಯಾರಾದ್ರೂ ಸುಮ್ ಸುಮ್ನೆನೆ ಸುಳ್ಳು ಮೊಕದ್ದಮೆಗಳು, case, police case, court case, ಈ ತರ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ರೆ ನಿಮ್ಮ ಜ ನಿಮ್ಮ ಜಾತಕಗಳನ್ನ ನೀವು ತೋರಿಸಿ. ಯಾಕಂದ್ರೆ ಈಗ ಸಾಡೆ ಸಾತಿ ಬೇರೆ ನಡೀತಾ ಇದೆ. ನಾನು ಯಾಕೆ ಜಾತಕ ತೋರಿಸಿ ಅಂತೀನಿ ಅಂದ್ರೆ, ನಾನು ಇದು ಜನರಲ್ ಪ್ರಿಡಿಕ್ಷನ್ ನಾನು ಹೇಳ್ತಾ ಇರುವಂತದ್ದು. ನಿಮಗೆ ಗುರು ಜನ್ಮ ಜಾತಕದಲ್ಲಿ ಯಾವ ತರ ಇದ್ದಾನೆ? ಬಿಂದು, ಎಷ್ಟು ಕೊಟ್ಟಿದ್ದಾನೆ, ಭಿನ್ನಾಷ್ಟಕ ವರ್ಗ, ಸರ್ವಾಷ್ಟಕ ವರ್ಗ, ಮತ್ತು ನಿಮ್ಮ ಜಾತಕದಲ್ಲಿ ದಶಾಭುಕ್ತಿ ಏನ್ ನಡೀತಾ ಇದೆ, ಇಲ್ಲ ನಿಮ್ ಕೈ ರೇಖೆಯನ್ನು ತೋರಿಸ್ಬೇಕು. ಕೈಯಲ್ಲಿ ರೇಖೆಗಳು ಏನೇನು ಬದಲಾವಣೆ ಮಾಡ್ಕೋಬೇಕು, ಏನ್ ಗ್ರಹಗಳನ್ನ ನೀವು ಹೇಗೆ ಸ್ಟ್ರಾಂಗ್ ಮಾಡ್ಕೋಬೇಕು ಅನ್ನೋದನ್ನ ನಿಮ್ಮ ಹಣೆ ಬರವನ್ನ ಭಗವಂತ ನಿಮ್ ಕೈಲೇ ಕೊಟ್ಟಿದ್ದಾನೆ. ನೀವು ನನ್ನ ಚಾನಲ್ ನೋಡಿ, ಇನ್ನೊಂದು ಯಾವ್ದೋ ಚಾನಲ್ ನೋಡ್ತೀರಾ, ಬರೀ ನೋಡೋದ್ರಿಂದ ನಿಮ್ಮ ಕರ್ಮಗಳು ಕಳಿಯಲ್ಲ. ಕರ್ಮ ಕಳಿಬೇಕಾದ್ರೆ ನೀವು ನಿಮ್ಮ ಜಾತಕಗಳನ್ನ ನನಗೆ ತೋರಿಸಿದಾಗ ನಾನು ಸರಿಯಾಗಿ ನಿಮ್ಗೆ ಮಾರ್ಗದರ್ಶನವನ್ನ ಮಾಡ್ತೀನಿ. ಇಲ್ಲ ಅಂದ್ರೆ ತಂದೆ ಆಸ್ತಿಯನ್ನ ಕೆಲವರು ಕಳೆದುಕೊಳ್ಳುವಂತ ಸಾಧ್ಯತೆ, ಯಾರಾದ್ರೂ ವೃತ್ತಿ ಮಾಡುವ ಸ್ಥಳದಲ್ಲಿ ಶಿಕ್ಷೆಗೆ ಗುರಿಯಾಗುವಂತಹ ಸಾಧ್ಯತೆಗಳಿರುತ್ತೆ. ಸುಳ್ಳು ಅಪವಾದಗಳು, ಅಪಮಾನಗಳು ವೃತ್ತಿಯ ಇಲಾಖೆಯಲ್ಲಿ ನೀವೆಲ್ಲಿ ಕೆಲಸ ಮಾಡ್ತೀರೋ ಅಲ್ಲಿ ಹೈಯರ್ ಅಥಾರಿಟೀಸ್ ಇಂದ ವಿಚಾರಣೆಗೆ ಒಳಪಡುವಂತಹ ಸಾಧ್ಯತೆ ಇರುತ್ತೆ. ಅದರಲ್ಲೂ ಪೊಲೀಸ್ ಡಿಪಾರ್ಟ್ಮೆಂಟ್ ಅಂತ ಕಡೆ ಕೆಲಸ ಮಾಡ್ತಾ ಇದ್ರೆ ತುಂಬಾ ಕೇರ್ಫುಲ್ ಆಗಿರ್ಬೇಕು ಮೇಷರಾಶಿ ಜಾತಕರು. ಕೆಲವರಿಗೆ ಡಿ ಪ್ರಮೋಷನ್ ಆಗ್ಬಿಡುತ್ತೆ, ಕೆಲವರಿಗೆ ಟ್ರಾನ್ಸ್ಫರ್ ಆಗುತ್ತೆ, ಪೋಸ್ಟಿಂಗೇ ಸಿಕ್ಕಿರಲ್ಲ. ಈ ತರ ಬಂಧು ಬಾಂಧವರಲ್ಲಿ ದುಃಖ ಹೆಚ್ಚಾಗುವಂತಹ ಸಾಧ್ಯತೆಗಳು ಕೂಡ ಇದೆ. ಮೇಷರಾಶಿ ಜಾತಕರು ಎಚ್ಚರ. ಶುಕ್ರ ಎಂಟನೇ ಮನೇಲಿ ಸಂಚಾರ ಆಗ್ಬೇಕಾದ್ರೆ ಈ ತಿಂಗಳಲ್ಲಿ ನಾನು ಹೇಳಿದ್ದೀನಿ ಎಷ್ಟನೇ ತಾರೀಕಿಂದ ಎಷ್ಟನೇ ತಾರೀಕುವರೆಗೂ ಅಂತ. ಶುಕ್ರ ಎಂಟನೇ ಮನೇಲಿ ಸಂಚಾರ ಆಗ್ಬೇಕಾದ್ರೆ ಕೆಲವೊಂದು ಶುಭ ಫಲಗಳನ್ನ ನಿಮ್ಗೆ ಈ ತಿಂಗಳು ಕೊಡ್ತಾನೆ. ಯಾವುದರಿಂದ ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ ಅಂದಾಗ, ಮನೋರಂಜನೆ ಮಾಡ್ತೀರಿ ಅಥವಾ ಮನೋರಂಜನೆ ಅಂತಹ ಟಿವಿ ಮಾರಾಟ ಮಾಡೋದು ಅಥವಾ ಸಿನಿಮಾ ಹಾಲ್ಗಳನ್ನ ನಡೆಸುವಂತವ್ರಿಗೆ ಲಾಭ ಆಗುತ್ತೆ. ಸ್ವತ್ತುಗಳು ಕೂಡ ಪ್ರಾಪರ್ಟಿನ ನೀವೇನ್ ಮಾಡಿರ್ತೀರಿ, ಬಾಡಿಗೆ ಕೊಟ್ಟಿರ್ತೀರಿ, ಅದರಿಂದನೂ ಕೂಡ ನಿಮ್ಗೆ ಲಾಭ ಪ್ರಾಪ್ತಿಯಾಗುತ್ತೆ. ಸೂರ್ಯ ಈ ತಿಂಗಳಲ್ಲಿ ಅಷ್ಟಮ ಭಾವದಲ್ಲಿ ಸಂಚಾರ ಆಗ್ತಾನೆ. ಪೈಲ್ಸ್ ರೋಗ ಇರೋರು ಬಹಳ ಜಾಗ್ರತೆಯನ್ನು ವಹಿಸಿ. ಕಣ್ಣು ಕೂಡ ತೊಂದರೆ ಆಗ್ಬೋದು. ತಂದೆಗೆ ತೊಂದರೆ ಅಥವಾ ಅವರಿಗೆ ಕಂಟಕ ಉಂಟಾಗುವಂತಹ ಸಾಧ್ಯತೆ ಇದೆ. ತಮ್ಮ ಜಾತಕಗಳನ್ನ ತೋರಿಸಿ. ನೀವೇನೋ ದುಡ್ಡು ಕೂಡಾಕ್ಬೇಕು, ಸಂಗ್ರಹಿಸಬೇಕು ಅಂದ್ರೆ ಅಧಿಕಾರಿಗಳಿಂದ ತೊಂದರೆ ಉಂಟಾಗ್ಬೋದು, ವಿಘ್ನಗಳು ಕೂಡ ಉಂಟಾಗುವಂತಹ ಸಾಧ್ಯತೆಗಳಿದೆ. ಪ್ರಿಯ ವೀಕ್ಷಕರೇ, Mesha Rashi November ಎರಡ್ ಸಾವಿರದ ಇಪ್ಪತ್ತೈದು ತಿಂಗಳ ಭವಿಷ್ಯವನ್ನ ತಿಳಿಸಿದ್ದೀನಿ. ವಿಡಿಯೋನ ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, Facebook, WhatsApp group, Telegram group ಎಲ್ಲ ಕಡೆ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ಈ ತಿಂಗಳು ಲಕ್ಷ್ಮೀ ಪೂಜೆಯನ್ನ ಮಾಡಿ, ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟ್ ಕಮ್ಮಿ ಆಗುತ್ತೆ. ಮಹಾವಿಷ್ಣುವನ್ನಾದ್ರೂ ಕೂಡ ನೀವು ಪ್ರಾರ್ಥನೆ ಮಾಡ್ಬೋದು. ಓಂ ನಮೋ ಭಗವತೆ ವಾಸುದೇವಾಯ ಅನ್ನುವಂಥ ಮಂತ್ರವನ್ನಾದ್ರೂ ಜಪ ಮಾಡಿ, ಶಿವನಿಗೆ ರುದ್ರಾಭಿಷೇಕವನ್ನ ಮಾಡಿಸಿ, ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟ್ ನಿಮಗೆ ಕಡಿಮೆ ಆಗ್ಲಿ, ನಿಮಗೆ ಒಳ್ಳೇದಾಗ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.